ಸ್ನೇಹಿತರೆ, ಆರನೇ ಕತೆ ಬಂದು ಭಗವಾನ್ ಶಿವ ಮತ್ತು ಹಾಲಾಹಲ ವಿಷ. ಶಿವನಿಗೆ ನೀಲಕಂಠ ಎಂಬ ಹೆಸರು ಹೇಗೆ ಬಂತು ಗೊತ್ತಾ? ಇದರ ಹಿಂದೆ ಒಂದು ರೋಚಕ ಕತೆ ಇದೆ. ಒಂದಿನ ದುರ್ವಾಸ ಋಷಿ ಒಮ್ಮೆ ಎಲ್ಲ ದೇವ ದೇವತೆಗಳ ಅವರಿಗೆ ಶಾಪ ಕೊಡ್ತಾರೆ. ಅವರ ಶಕ್ತಿನ ಎಲ್ಲನೂ ಅವ್ರು ತಗೊಂಡ್ಬಿಡ್ತಾರೆ, ಅದೃಷ್ಟನೂ ಅವರು ಕಳ್ಕೊಳ್ಳೋ ಥರ ಮಾಡ್ತಾರೆ. ಆವಾಗ ಶಾಪ ತಗೊಂಡಿರೋ ಎಲ್ಲ ದೇವ್ರುಗಳೂ ಭಗವಾನ್ ವಿಷ್ಣು ಹತ್ರ ಸಹಾಯಕ್ಕೆ ಕೇಳ್ಕೊಂಡು ಹೋಗ್ತಾರೆ. ಈ ಥರ ಆಗಿದೆ, ದುರ್ವಾಸ ಋಷಿ ನಮ್ಗೆ ಈ ಥರ ಶಾಪ ಕೊಟ್ಟಿದ್ದಾರೆ, ನಾವು ಅದನ್ನ ತಗೋ ನಮ್ಮ ಶಕ್ತಿ ನಮ್ಮ ಅದೃಷ್ಟ ಎಲ್ಲ ವಾಪಸ್ ತಗೊಬೇಕು ಅಂತ ಸಹಾಯ ಕೇಳಿಕೊಂಡು ಶಿ ಭಗವಾನ್ ವಿಷ್ಣು ಹತ್ರ ಹೋಗ್ತಾರೆ. ವಿಷ್ಣು ಹೇಳ್ತಾರೆ, ನೀವು ನಿಮ್ಮ ಶಕ್ತಿ ನಿಮ್ಮ ಅದೃಷ್ಟನೆಲ್ಲ ನೀವು ತಗೊಬೇಕು ಅಂದರೆ ರಾಕ್ಷಸರ ಒಂದು ಸಹಾಯನೂ ನೀವು ತಗೊಬೇಕು ಅಂತ ಅವರಿಗೆ ಸೂಚನೆ ಮಾಡ್ತಾರೆ. ಹಾಗೆ ಸರ್ಪವನ್ನು, ವಾಸುಕಿ ಸರ್ಪವನ್ನು ಅದನ್ನು ನೀವು ಮಂಥನಕ್ಕಾಗಿ ನಿಮ್ಮ ಶಕ್ತಿಗಾಗಿ ಅವರ ಸಹಾಯವನ್ನು ನೀವು ತಗೊಬೇಕು ಅಂತ ಭಗವಾನ್ ವಿಷ್ಣು ಅವ್ರನ್ನೂ ಸೂಚನೆ ಮಾಡ್ತಾರೆ. ಹಾಗೆ ಅಲ್ಲೊಂದು ಮಂದಾರ ಪರ್ವತ ಇರುತ್ತೆ. ಆ ಪರ್ವತ ಅದರ ಒಂದು ಭಾಗ ತಗೊಂಬಂದ್ಬಿಟ್ಟು ಅದನ್ನು ದಂಡವಾಗಿ ಉಪಯೋಗಿಸ್ಕೊಂಡು ನೀವು ಮಾಡ ಮಾಡಬೇಕು ಅಂತ ವಿಷ್ಣು ಹೇಳ್ತಾರೆ. ಅಂದರೆ ಹಾವನ್ನ ಅದು ಪರ್ವತಗೆ ಹಾವನ್ನ ಹಿಂಗೆ ಸುತ್ಕೊಂಡ್ಬಿಟ್ಟು ಆ ಕಡೆ ಈ ಕಡೆ ರಾಕ್ಷಸರು ಮತ್ತು ದೇವತೆಗಳು ಹಿಂಗೆ ಎಳೀತಾ ಇರ್ತಾರಲ್ಲ, ಅದು ಹಾಲಾಹಲ ವಿಷ ಅದು ಬರಬೇಕು ಅಂತ. ಹಾಗಾಗಿ ಪರ್ವತನ ಬ ಒಂದು ಪರ್ವತ ಮತ್ತು ವಾಸುಕಿ ಆ ಪ ಸರ್ಪನ ಸಹಾಯಕ್ಕಾಗಿ ಬೇಡುತ್ತಾರೆ, ಕೇಳುತ್ತಾರೆ. ಆ ಮಂಥನ ಏನಿದೆ ಅದನ್ನು ಮ ನಿಮಗೆ ಇಡೀ ಜಗತ್ತನ್ನೇ ನಾಶ ಮಾಡೋ ಹಾಲಾಹಲ ವಿಷ ಜೊತೆಗೆ ತುಂಬ ಅದ್ಭುತವಾಗಿರೋ ವಸ್ತುಗಳೆಲ್ಲ ನಿಮಗೆ ಸಿಗುತ್ತೆ, ನೀವು ಆ ಥರ ಪ್ರಯತ್ನ ಮಾಡ್ಬೇಕಾದ್ರೆ ಅಂತ ಹೇಳ್ತಾರೆ ವಿಷ್ಣು ಹೇಳ್ತಾರೆ. ಹೀಗೆ ಆಗ್ತಾ ಅವರು ಆ ಥರ ಏನಾದ್ರು ಪ್ರಯತ್ನ ಮಾಡಬೇಕಾದ್ರೆ ಅವರು ಇದೇ ಥರ ಸಹಾಯ ಇದು ಸ ಪ್ರಯತ್ನ ಮಾಡಬೇಕಾದ್ರೆ ಆ ವಿಷ ಎಲ್ಲ ಹರಡ್ತಾ ಇರುತ್ತಲ್ಲ, ಅಂದರೆ ಸಮುದ್ರಕ್ಕೆಲ್ಲ ಸ್ಪ್ರೆಡ್ ಆಗಬೇಕಾದ್ರೆ ಅದನ್ನು ದೇವತೆಗಳು ನೋಡಿಬಿಟ್ಟು ಭಯ ಪಡ್ಕೊಂಡು ಮತ್ತೆ ವಿಷ್ಣು ಹತ್ರ ಸಹ ವಿಷ್ಣುನ ಜಪಿಸುತ್ತಾ ಅವ್ರನ್ನ ಬೇಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಬೇಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವ್ರು ಹೇಳ್ತಾರೆ ವಿಷ್ಣು, ಇದಕ್ಕೆಲ್ಲ ನಿಮಗೆ ನಿಮ್ಮ ಎಲ್ಲ ಶಕ್ತಿ ಅದೃಷ್ಟ ಎಲ್ಲ ವಾಪಸ್ ಬೇಕಂದರೆ ನೀವು ಶಿವನ ಹತ್ರನೇ ಕೇಳಬೇಕು, ಅವ್ರ ಹತ್ರನೇ ಕೇಳಿ ಅಂತ ಹೇಳ್ತಾರೆ. ಆಗ ವಿಷ್ಣು ಹೇಳ್ತಾರೆ, ಏನಕ್ಕಂದರೆ ಅವರು ಮಾತ್ರ ನಿಮ್ಮ ಎಲ್ಲ ನಿಮ್ಮೆಲ್ಲರನ್ನೂ ರಕ್ಷಣೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಬ ಯಾಕಂದರೆ ಭಗವಾನ್ ವಿಷ್ಣು ಭಗವಾನ್ ವಿಶ್ ಶಿವನು ಬಂದುಬಿಟ್ಟು ಆ ಹಾಲಾಹಲ ವಿಷ ಇರುತ್ತಲ್ಲ ಅದನ್ನು ಕುಡಿಯೋಕ್ಕೆ ಪರ ಪ್ರಾರಂಭ ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ. ಆವಾಗ ವಿಷವು ದೇಹಕ್ಕೆ ಅಂದರೆ ಮೈಗೆ ಹೋಗೋಕ್ಕಿಂತ ಮುಂಚೆ ಅಷ್ಟೊತ್ತಿಗೆ ತಾಯಿ ಪಾರ್ವತಿ ಬರ್ತಾರೆ. ಆವಾಗ ತಾಯಿ ಪಾರ್ವತಿ ಬಂದಾಗ ಅವರು ಅಷ್ಟೊತ್ತಿಗೆ ಬಂದುಬಿಟ್ಟು ಶಿವನು ಆ ಹಾಲಾಹಲ ವಿಷ ಕುಡ್ದಿರ್ತಾರಲ್ಲ, ಅದು ದೇಹಕ್ಕೆ ಹೋಗೋಕ್ಕಿಂತ ಮುಂಚೆ ತಾಯಿ ಪಾರ್ವತಿ ಬಂದುಬಿಡ್ತಾರೆ. ಬಂದುಬಿಟ್ಟು ಶಿವನ ಗಂಟಲನ್ನು ಗಟ್ಟಿಗೆ ಹಿಡ್ಕೊಂಡು ಆ ಹಾಲಾಹಲ ವಿಷ ದೇಹಕ್ಕೆ ಹೋಗಿ ಹೋಗ್ದಿರಂಗೆ ತಡೀತಾರೆ. ಆವಾಗ ಅದು ಹಾಲಾಹಲ ವಿಷ ದೇಹ ಇದು ದೇಹಕ್ಕೆ ಹೋಗೋಕ್ಕಿಂತ ಮುಂಚೆ ಗಂಟ್ಲಲ್ಲೇ ಸಿಕ್ಕಾಕೊಂಡ್ಬಿಡುತ್ತೆ. ಆವಾಗ ಅದು ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಅದಕ್ಕೇ ಇದರ ಈ ಈ ವಿಷಯ ಇದೊಂದು ಸಂದರ್ಭ ನೋಡಿಬಿಟ್ಟೇ ಅದು ಗಂಟಲಲ್ಲಿ ಬ್ಲೂ ಕಲರು ಹಂಗೆ ಇರುತ್ತಲ್ಲ, ನೀಲಿ ಬಣ್ಣ ನೀಲಿ ಬಣ್ಣಕ್ಕೆ ಹಂಗೆ ತಿರುಗಿರುತ್ತಲ್ಲ, ಹಾಗಾಗಿ ಶಿವನನ್ನು ನೀಲಕಂಠ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಇಷ್ಟು ಐದು ಮತ್ತು ಆರು ಕತೆ ಆಗಿತ್ತು ಶಿವನ ಬಗ್ಗೆ. ಇನ್ನು ಇನ್ನು ಮೂರು ಇನ್ನು ನೆಕ್ಸ್ಟ್ ವೀಡಿಯೋಗೆ ನೋಡೋಣ ಸ್ನೇಹಿತರೆ. ಇದ್ರ ಜೊತೆಗೆ ನಾನು ಕೇಳಿ ಎಲ್ಲದರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೇನು ಇಷ್ಟ ಆಗಿದೆ, ಏನು ಇಷ್ಟ ಆಗಿಲ್ಲ, ನಾನು ಯಾವ ಥರ ಇಂಪ್ರೂವ್ ಮಾಡ್ಕೊಬೇಕು, ಹಾಗೆ ಯಾವ ಥರ ಮಾತಾಡಬೇಕು ಅನ್ನೋದು ನೀವು ದಯವಿಟ್ಟು ನನಗೆ ತಿಳಿಸಿ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ಇದು ನನ್ನ ಇನ್ನೂ ಸ್ಟಾರ್ಟಿಂಗ್ ಆಗಿರೋದ್ರಿಂದ. ಹಾಗೆ ಎಲ್ಲ Kannadiಗರ ಎಲ್ಲ ಯೂಟ್ Kannadiga ಯೂಟ್ಯೂಬರ್ಸ್ನ ಬೆಳೆಸಿ ಅಂತ ಹೇಳ್ತಾ ಈ ನನ್ನ ಮಾತಿನ ಮುಗಿಸ್ತೀನಿ. ಹಂಗೆ ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಜೈ ಆಂಜನೇಯ, ಜೈ ಅಪ್ಪು ಬಾಸ್. Thank you ಸ್ನೇಹಿತರೆ, ಧನ್ಯವಾದಗಳು.